ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಕಾರ್ ಮಾರಾಟಕ್ಕೆ ತಂದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವೆ. ಹಾಗೆ ಇದರಲ್ಲಿ ನೇರವಾಗಿ ನಿಮ್ಮ ಗ್ರಾಹಕರಿಗೆ ನೇರವಾಗಿ ರೈತರಿಂದ ಸಿಗುವ ಗಾಡಿಗಳು ಮಾತ್ರ ಸಿಗುತ್ತವೆ. ಯಾವುದೇ ರೀತಿಯ ಏಜೆಂಟ್ ಇಲ್ಲದ ಗಾಡಿಗಳನ್ನ ನೀವು ಖರೀದಿ ಮಾಡ್ಬೋದು ಅಂತಲೇ ಹೇಳ್ಬೋದು. ನಿಮ್ಮ ಕಡಿಮೆ ರೇಟಲ್ಲಿ ವಿವಿಧ ಗಾಡಿಗಳು ನಮ್ಮ ಚಾನಲಲ್ಲಿ ಸಿಗುತ್ತವೆ. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ದಾರೆ, ಒಂದ್ಸಲ ಕೇಳಿಸ್ಕೋಣ.
ಗಾಡಿ ಯಾವ ಕಂಪ್ನಿ ಸರ್ ಇದು ರೀ?
ಇದು ಟಾಟಾ ಇಂಡಿಕಾ ರೀ.
ಇಂಡಿಕಾ.
ವಿಸ್ಟಾ.
ಓಕೆ ಸರ್, ಇಷ್ಟು. ಓಕೆ ಸರ್, ಮಾಡಲ್ ಯಾವ್ದು ಸರ್ ಇದು?
13 ಮಾಡಲು, ರಿಜಿಸ್ಟ್ರೇಷನ್ 14.
ಹಾಂ, 2013 ಮಾಡಲ್, ರಿಜಿಸ್ಟ್ರೇಷನ್ 14 ಆಗೈತೆ ಸರ್.
ಹಾಂ ಹಾಂ ರೀ.
ಓನರ್ಶಿಪ್ ಎಷ್ಟು ಐತ್ರಿ ಗಾಡಿದು?
ಈಗ ಐದನೇ ಓನರ್, ತೊಗೊಳೋರು ಆರನೇ ಓನರ್ ಆತಾರೆ.
ಹಾಂ ರೀ, ಗಾಡಿ ಕಂಡೀಷನ್ ಎಲ್ಲ ಐತಲ್ಲ ರೀ? ಓನರ್ ಏನು ಆಗೋದಿಲ್ಲ ರೀ, ಕಂಡೀಷನ್ ಐತಲ್ಲ ರೀ?
ಹಾಂ, ಕಂಡೀಷನ್ ಐತೆ ಗಾಡಿ, ಕಂಡೀಷನ್ ಐತ್ರಿ. ನಾವೆಲ್ಲ ಊರಿಗೆಲ್ಲ ಆರ್ ಕಾರ್ ನಮ್ದು ಅಲ್ಲಿಗೆ ಯಾದಗಿರಿ ಡಿಸ್ಟಿಕ್ ನಮ್ದು ಹೋಗ್ಬೇಕಾರೆ ನಮ್ದು ಇಲ್ಲಿಂದ 510 ಕಿಲೋಮೀಟ್ರ್ ಆತು. ಹೋಯ್ತೀವಿ ಬರ್ತೀವಲ್ಲ, ತಿಂಗ್ಳಿಗೊಮ್ಮೆ ಹೋಯ್ತಾ ಇರ್ತೀವಿ ಬರ್ತೀವಿ.
ಏನೂ ಪ್ರಾಬ್ಲಮ್ ಆಗಲ್ಲ ರೀ?
ಏನಿಲ್ಲ ರೀ, ಏನಿಲ್ಲ, ಹೋಗೋದು ಬರೋದು.
ಹಾಂ, ಎಲ್ಲ ಕಂಡೀಷನ್ ಚಲೋ ಐತೆ ಮಾತ್ರ.
ಹಾಂ, ಕಂಡೀಷನ್ ಚೆನ್ನಾಗೈತೆ ರೀ, ಏನಿಲ್ಲ. ನಾವು ಜಾಸ್ತಿ ಓಡ್ಸಾಡಲ್ಲ, ಸುಮ್ಮನೆ ಟ್ಯಾಕ್ಸಿ ನಮ್ಗೆ ಕಟ್ಟೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಟ್ಯಾಕ್ಟ್ರಿ ವರ್ಕ್ ಐತಲ್ಲ, ಬರೀ ಎರಡು ಗಾಡಿ ಐತಿ ಇಲ್ಲೇ. ಇದು ಕ್ವಾರಿ ಕೆಲಸದ ಕೆಲಸಕ್ಕೆ ಬಿಜಿ ಇರ್ತದೆ. ಸುಮ್ಮನೆ ಅದನ್ನ ನಿಲ್ಸಿಬಿಟ್ಟು ಟ್ಯಾಕ್ಸ್ ಕಟ್ಟೋಕೆ ನೋಡಿ ವೈಟ್ ಬೋರ್ಡ್ ತೊಗೊಳಮಂತ ಒಂದು ಇದನ್ನ yellow board sale ಮಾಡಿ.
okay sir, yellow ಬೋರ್ಡ್ ಗಾಡಿ ಅಲ್ಲ ಸರ್ ಇದು?
ಹಾಂ, ಎಲ್ಲ ಬೋರ್ಡ್ ರೀ ಇದು. ಅದಕ್ಕಂತಲೇ ಒಬ್ರು ಅದು ಮದುವೆಗಂತ ಕಾಸು ಕೊಟ್ಟಿದ್ದೆ, ಅವರು ನನ್ನ ಗಾಡಿ ಬಿಡ್ಸ್ಕೊಳಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಇದು ಮಾಡ್ಕೊಂಬಿಟ್ವಿ.
ಓಕೆ ಓಕೆ ಸರ್, ಹೊಳ್ಳಿ ಇದು ರೀ, ಗಾಡಿ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಾವಲ್ಲ ರೀ?
ಹಾಂ, ಡಾಕ್ಯುಮೆಂಟ್ ಕ್ಲಿಯರ್ ಇದಾವೆ ರೀ. ಇನ್ಸೂರೆನ್ಸ್ ಅಂತ ಇನ್ನೂ 3 ತಿಂಗಳೇನು ಐತೆ ಕಟ್ಟಿ.
ಹಾಂ ಹಾಂ ಸರ್.
ಇವಾಗ ಏನಂದರೆ ಟ್ಯಾಕ್ಸಿ, ರೋಡ್ ಟ್ಯಾಕ್ಸ್ ಒಂದು ಕಟ್ಟಿ ಕೊಡ್ತೀನಿ, ನಾನೇ ಕಟ್ಟಿ ಕೊಡ್ತೀನಿ. ಆದರೆ ಎರಡು ಹಾಂ ಕಟ್ಟಿ ಕೊಡ್ತೀನಿ ಅದೇನು.
ಹಾಂ ಹಾಂ ಸರ್. ಓಕೆ ಸರ್, ಗಾಡಿ ಇರೋ ಲೊಕೇಶನ್ ಹೇಳ್ಬಿಡ್ರಿ. ಎಕ್ರೋಟಿ ಯಾರು ತೊಗೊಳಕ್ಕೆ ಬಂದರೆ ಎಲ್ಲಿ ಸಿಗುತ್ತೆ ರೀ ಇದು ಗಾಡಿ?
ಇಲ್ಲಿ ತಾವರೆಕೆರೆ, ಮಾಗಡಿ ತಾವರೆಕೆರೆ ರೋಡಲ್ಲಿ ಇಲ್ಲಿ ಇದ್ದ ಒಂದು ತಾವರೆಕೆರೆಲಿಂದ 7 ಕಿಲೋಮೀಟ್ರ್ ಆಗುತ್ತೆ, ಚಂದ್ರಪ್ಪ ಸರ್ಕಲ್ ನಾವು ಇರೋದು.
ಓಕೆ, ಬೆಂಗಳೂರು ಬಾಜುನೇ?
ಹಾಂ, ಗ್ರಾಮಾಂತರ ಬರುತ್ತೆ ಇದು, ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು ಗ್ರಾಮಾಂತರ ಬರುತ್ತೇನು ಸರ್ ಅದು?
ಹಾಂ ಹಾಂ ರೀ.
ಓಕೆ ಓಕೆ ಸರ್, ಯಾರಿಗಾರು ಲೊಕೇಶನ್ ಬಗ್ಗೆ ಡೌಟ್ ಇತ್ತು ನಿಮ್ಮ ನಂಬರಿಗೆ ಕಾಲ್ ಮಾಡ್ತಾರೆ ಸರ.
ಹಾಂ, ಈ ನಂಬರ್ ಕಾಲ್ ಮಾಡೋಕೆ ನಾವೇನು ಅಡ್ರೆಸ್ ಹೇಳ್ತೀವಿ ಸರ್ ಬಂದು.
ಓಕೆ ಸರ್, ಫೈನಲ್ ಪ್ರೈಸ್ ಏನು ಸರ್?
ಇದೇ ಮೊಬೈಲ್ ನಂಬರ್ ಇದೆ, 665 ಇದಕ್ಕೆ ಹಾಕಿ.
ಓಕೆ ಸರ್, ಅಲ್ಲ ರೀ, ಫೈನಲಾಗಿ ಪ್ರೈಸ್ ಏನು ಹೇಳ್ತೀರಿ ಗಾಡಿದು?
ಪ್ರೈಸು 1.10 ಹೇಳ್ತೀನಿ, ಏನೋ ನೆಗೋಷಿಯಬಲ್ ಮಾಡಿ ನಿಮ್ಮ ಕಡೆ ಚಾನಲ್ ಕಡೆ ಬಂದರೆ ಏನು.
ನೋಡಿ ಹೇಳ್ರಲ್ಲ, ಗಾಡಿ 14ರ ಮಾಡಲ್ ಅಂತೀರಿ, ಹೊಳ್ಳಿ ಯೆಲ್ಲೋ ಬೋರ್ಡ್ ಒಂದು ಐತಿ, ಅದಕ್ಕೆ ನೀವು ನೋಡಿ ಒಂದು ರೇಟ್ ಹೇಳಿದ್ರಿ ಅಂದ್ರೆ ತೊಗೊಳ್ಳೋರಿಗೆ ಒಂದು ಖುಷಿ ಆಗುತ್ತೆ ಅಂತ.
ಹಾಂ, ಅದೇ ಸರಿ ಆಯ್ತು. ಅದಕ್ಕೇನು ಬಂದರೆ 1 ಲಕ್ಷ ಮಾತಾಡಿ ಇದು ಮಾಡಣ ಬಿಡಿರಿ ಒಂದು.
1 ಲಕ್ಷ ರೂಪಾಯಿದಾಗ ಆಜು ಬಾಜು ಕೊಡ್ತೀರಾ ಸರ?
ಏನು 10,000. ಹಾಂ, ಆಜು ಬಾಜು ಬಂದರೆ ಕೊಟ್ಟು ಬಿಟ್ಟು ಕೊಡ್ತೀವಿ.
ಓಕೆ ಓಕೆ ಸರ್, ಹಾಕಿರ್ತೇನೆ ತೊಗೊಳ್ಳಿ ಸರ್ ಹಂಗಾರೆ.
ಹಾಂ, ಸರಿ ಆಯಿತು ಆಯ್ತು.
Okay okay sir, okay.
ಹ್ಞೂ, ಓಕೆ ಸರ್, ಹ್ಞೂ ಸರಿ ಆಯ್ತು.
ಕಾರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಂಡ್ರೆ ಅಂತೀನಿ. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್, ಅಡ್ವಾನ್ಸ್ ಪೇಮೆಂಟ್ ಮಾಡೋಕೆ ಹೋಗಬೇಡಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿ, ನಿಮ್ಮ ಮನೆಯಲ್ಲಿ ಅಂತ ನಿಮ್ಮ ಗಾಡಿಗಳನ್ನು ಮಾರಾಟ ಮಾಡ್ಬೋದು. Okay sir, thank you for watching.